ಅಂಗನವಾಡಿಯಲ್ಲಿ ಮೋಜಿನ ಸಮಯ. ಸೋಮವಾರ, ಬುಧವಾರ ಮತ್ತು ಶುಕ್ರವಾರದಂದು ಮಾಡಬೇಕಾದ ಚಟುವಟಿಕೆಗಳ ಬಗ್ಗೆ ತಿಳಿಯೋಣವೇ? ಸೋಮವಾರದಂದು ಮಾಡಬೇಕಾದ ಚಟುವಟಿಕೆಗಳು. ನಮಸ್ಕಾರ ಮಕ್ಕಳೇ, ನೀವೆಲ್ಲರೂ ಹೇಗಿದ್ದೀರಿ ಎಂದು ಹೇಳಿ ಮಕ್ಕಳನ್ನು ಸ್ವಾಗತಿಸಿ. ಅಂಗನವಾಡಿಯಲ್ಲಿ ಲಭ್ಯವಿರುವ ಆಟದ ಸಾಮಗ್ರಿಗಳನ್ನು ಆಟವಾಡಲು ನೀಡಿ. ಆಟವಾಡಿದ ನಂತರ ಮಕ್ಕಳ ಹಾಜರಾತಿಯನ್ನು ತೆಗೆದುಕೊಳ್ಳಿ. ಕಳೆದ ವಾರ ನಾವು ಅಗತ್ಯ ಸಮಯದಲ್ಲಿ ನಮಗೆ ಯಾರು ಸಹಾಯ ಮಾಡುತ್ತಾರೆ ಎಂಬುದನ್ನು ಕುರಿತು ಮಾತನಾಡಿದ್ದೇವೆ. ಈ ರೀತಿಯಲ್ಲಿ ಯಾರಿಗಾದರೂ ಸಹಾಯಕರಾಗಲು ನಿಮಗೆ ಅವಕಾಶ ಸಿಕ್ಕರೆ ನೀವು ಏನು ಮಾಡುತ್ತೀರಿ ಮತ್ತು ಏಕೆ? ಈಗ ಮಕ್ಕಳಿಗೆ ಒಂದು ಕಥೆಯನ್ನು ಹೇಳಿ ಮತ್ತು ಅದರ ಬಗ್ಗೆ ಚರ್ಚೆ ಮಾಡಿ. ಮಕ್ಕಳಿಗೆ ನಾಲ್ಕು, ಎಂಟು, ಐದು, ಒಂಬತ್ತು ಸಂಖ್ಯೆಗಳಿರುವ ಕಾರ್ಡುಗಳನ್ನು ನೀಡಿ ಹಾಗೂ ಚಿಕ್ಕ ಮತ್ತು ದೊಡ್ಡ ಸಂಖ್ಯೆಯನ್ನು ತೋರಿಸಲು ಹೇಳಿ. ಮಕ್ಕಳು ತಮ್ಮ ಸುತ್ತಮುತ್ತಲಿನ ಜನರನ್ನು ಏಕೆ ಇಷ್ಟಪಡುತ್ತಾರೆ ಮತ್ತು ಅವರು ಅವರನ್ನು ಹೇಗೆ ಸಂತೋಷಪಡಿಸುತ್ತಾರೆ ಎಂದು ಕೇಳಿ. ಒಂದು ಹಳ್ಳಿಯ ಚಿತ್ರವನ್ನು ಬಿಡಿಸಿ ಮತ್ತು ಮಕ್ಕಳಿಗೆ ಅದನ್ನು ಅವರ ನೆಚ್ಚಿನ ಬಣ್ಣದಿಂದ ತುಂಬಲು ಹೇಳಿ. ಈಗ ಮಕ್ಕಳು ಹಸಿರು ಬೋರ್ಡು ನೋಡಿದಾಗ ಅವರು ಓಡುವ ಮತ್ತು ಕೆಂಪು ಬೋರ್ಡು ನೋಡಿದಾಗ ಅವರು ನಿಲ್ಲಿಸುವ ಆಟವನ್ನು ಆಡಿ. ಈ ರೀತಿಯಲ್ಲಿ ಈ ಆಟವನ್ನು ಆಡಿಸಿ. ಮಕ್ಕಳಿಗೆ ಯಾವ ಚಟುವಟಿಕೆ ಇಷ್ಟವಾಯಿತು ಮತ್ತು ಯಾವುದನ್ನು ಇಷ್ಟಪಡಲಿಲ್ಲ ಎಂಬುದನ್ನು ಸಹ ಕೇಳಿ. ಕೊನೆಯಲ್ಲಿ ಮಕ್ಕಳಿಗೆ ಒಂದು ಅಭಿನಯ ಗೀತೆಯನ್ನು ಹೇಳಿಕೊಡಿ. ಚಿಟ್ಟೆ ಚಿಟ್ಟೆ ಬಣ್ಣದ ಚಿಟ್ಟೆ, ನಿನ್ನನ್ನು ನೋಡಿ ನಾ ಖುಷಿಪಟ್ಟೆ, ಹಿಡಿಯಲು ಹೋಗಿ ಬಿದ್ದು ಬಿಟ್ಟೆ, ಅಂದೇ ನಿನಗೆ ಟೂ ಬಿಟ್ಟೆ. ಮಂಗಳವಾರ ಈ ಎಲ್ಲ ಚಟುವಟಿಕೆಗಳನ್ನು ಪುನರಾವರ್ತಿಸಲು ಮರೆಯಬೇಡಿ. ಬುಧವಾರದ ಚಟುವಟಿಕೆಗಳು. ಎಲ್ಲ ಮಕ್ಕಳೊಂದಿಗೆ ಕೈ ಕುಲುಕುವ ಮೂಲಕ ಅವರನ್ನು ಸ್ವಾಗತಿಸಿ. ಅಂಗನವಾಡಿಯಲ್ಲಿ ಲಭ್ಯವಿರುವ ವಸ್ತುಗಳನ್ನು ಆಟವಾಡಲು ನೀಡಿ. ಆಟವಾಡಿದ ನಂತರ ಮಕ್ಕಳ ಹಾಜರಾತಿಯನ್ನು ತೆಗೆದುಕೊಳ್ಳಲು ಮರೆಯಬೇಡಿ. ನಾವು ಅನಾರೋಗ್ಯದಿಂದ ಬಳಲುತ್ತಿರುವಾಗ ನಮಗೆ ಯಾರು ಸಹಾಯ ಮಾಡುತ್ತಾರೆ? ಅದರ ಬಗ್ಗೆ ಮಾತನಾಡಿ. ಅದು ಸರಿನಾ? ಮಕ್ಕಳನ್ನು ಕೇಳಿ. ಈಗ ಮಕ್ಕಳಿಗೆ ಒಂದು ಆಸಕ್ತಿದಾಯಕ ಕಥೆಯನ್ನು ಹೇಳಿಕೊಡಿ, ನಂತರ ಚರ್ಚಿಸಿ. ಮಕ್ಕಳನ್ನು ಎರಡು ಗುಂಪುಗಳಾಗಿ ವಿಂಗಡಿಸಿ ಮತ್ತು ಐದು ವಿಭಿನ್ನ ವಸ್ತುಗಳನ್ನು ಸಂಗ್ರಹಿಸಲು ಹೇಳಿ. ಈಗ ಆ ವಸ್ತುಗಳ ಆಕಾರ ಮತ್ತು ಬಣ್ಣದ ಬಗ್ಗೆ ಹೇಳಲು ಹೇಳಿ. ಅಂಗನವಾಡಿಯ ಹೊರಗೆ ಮಕ್ಕಳಿಗೆ ಮರಗಳು, ಸಸ್ಯಗಳು, ಪ್ರಾಣಿಗಳು ಮತ್ತು ಅವುಗಳ ಸ್ವಂತ ನೆರಳುಗಳನ್ನು ನೋಡಲು ಹೇಳಿ. ಈಗ ಮಕ್ಕಳೊಂದಿಗೆ ಮಾತನಾಡಿ. ನೆರಳಿನ ಬಣ್ಣ ಹೇಗಿತ್ತು? ನಿನ್ನ ನೆರಳು ನಿಮಗಿಂತ ಉದ್ದವಾಗಿತ್ತೋ ಇಲ್ಲವೋ? ಸುತ್ತಮುತ್ತಲಿನಲ್ಲಿ ಕಾಣುವ ಮೂರು ವಸ್ತುಗಳನ್ನು ಹೆಸರಿಸಿ. ಮಕ್ಕಳಿಗೆ ಯಾವುದೇ ದುಂಡಗಿನ ವಸ್ತುವಿನ ಚಿತ್ರವನ್ನು ಬಿಡಿಸಿ ಅವರ ಆಯ್ಕೆಯ ಪ್ರಕಾರ ಬಣ್ಣ ಬಳಿಯಲು ಹೇಳಿ. ಮಕ್ಕಳನ್ನು ಅಂಗನವಾಡಿಯಿಂದ ಹೊರಗೆ ಕರೆದುಕೊಂಡು ಹೋಗಿ ರೆಡ್ ಲೈಟ್ ಗ್ರೀನ್ ಲೈಟ್ ಆಟ ಆಡಿಸಿ. ಮಕ್ಕಳಿಗೆ ಯಾವ ಚಟುವಟಿಕೆ ಇಷ್ಟವಾಯಿತು ಮತ್ತು ಯಾವುದನ್ನು ಇಷ್ಟಪಡಲಿಲ್ಲ ಎಂಬುದನ್ನು ಸಹ ಕೇಳಿ. ಕೊನೆಯಲ್ಲಿ ಮಕ್ಕಳಿಗೆ ಒಂದು ಅಭಿನಯ ಗೀತೆಯನ್ನು ಹೇಳಿಕೊಡಿ. ಹೌದು, ಈ ಚಟುವಟಿಕೆಗಳನ್ನು ನಾಳೆ ಅಂದರೆ ಗುರುವಾರ ಪುನರಾವರ್ತಿಸಲು ಮರೆಯಬೇಡಿ. ಶುಕ್ರವಾರದ ಚಟುವಟಿಕೆಗಳು. ನಮಸ್ತೆ ಹೇಳುವ ಮೂಲಕ ಎಲ್ಲ ಮಕ್ಕಳನ್ನು ಸ್ವಾಗತಿಸಿ.
ಅಂಗನವಾಡಿಯಲ್ಲಿ ಲಭ್ಯವಿರುವ ಆಟದ ಸಾಮಗ್ರಿಗಳನ್ನು ಆಟವಾಡಲು ನೀಡಿ. ಆಟವಾಡಿದ ನಂತರ ಮಕ್ಕಳ ಹಾಜರಾತಿಯನ್ನು ತೆಗೆದುಕೊಳ್ಳಿ. ನೈರ್ಮಲ್ಯ ಕಾರ್ಮಿಕರು ಮತ್ತು ಕಸ ಸಂಗ್ರಹಿಸುವವರಿಂದ ನಮಗೆ ಯಾವ ರೀತಿಯ ಸಹಾಯ ಸಿಗುತ್ತದೆ? ಮಕ್ಕಳೊಂದಿಗೆ ಇದರ ಬಗ್ಗೆ ಮಾತನಾಡಿ. ಈಗ ಮಕ್ಕಳಿಗೆ ಒಂದು ಕಥೆಯನ್ನು ಹೇಳಿ ಮತ್ತು ಅದರ ಬಗ್ಗೆ ಚರ್ಚೆ ಮಾಡಿ. ಮಕ್ಕಳಿಗೆ ಐದು, ಹತ್ತು ಮತ್ತು ಇಪ್ಪತ್ತು ರೂಪಾಯಿಯ ನೋಟುಗಳು ಮತ್ತು ನಾಣ್ಯಗಳನ್ನು ತೋರಿಸಿ ಅವುಗಳನ್ನು ಗುರುತಿಸಲು ಹೇಳಿ. ನಮ್ಮ ಸುತ್ತಮುತ್ತಲಿನ ಸ್ಥಳಗಳನ್ನು ಸ್ವಚ್ಛವಾಗಿಡಲು ನಾವು ಏನು ಮಾಡಬೇಕು ಎಂಬುದರ ಕುರಿತು ಮಕ್ಕಳ ಜೊತೆ ಮಾತನಾಡಿ. ಮಕ್ಕಳಿಗೆ ಹಳೆಯ ಕಾಗದವನ್ನು ನೀಡಿ ಮತ್ತು ಅದನ್ನು ವಿವಿಧ ರೀತಿಯಲ್ಲಿ ಮಡಚಲು ಹೇಳಿ. ಮೊದಲು ನೀವು ಅದನ್ನು ಮಾಡಿ, ನಂತರ ಮಕ್ಕಳಿಗೆ ಮಾಡಲು ಹೇಳಿ. ನೀವು ಮತ್ತು ಮಕ್ಕಳು ನಿಮ್ಮ ಕಣ್ಣುಗಳ ಮೇಲೆ ಕರವಸ್ತ್ರವನ್ನು ಕಟ್ಟಿಕೊಂಡು ಪರಸ್ಪರ ಹಿಡಿಯುವ ಆಟವನ್ನು ಒಟ್ಟಿಗೆ ಆಡಬಹುದು. ಮಕ್ಕಳಿಗೆ ಯಾವ ಚಟುವಟಿಕೆ ಇಷ್ಟವಾಯಿತು ಮತ್ತು ಯಾವುದನ್ನು ಇಷ್ಟಪಡಲಿಲ್ಲ ಎಂಬುದನ್ನು ಸಹ ಕೇಳಿ. ಈ ಎಲ್ಲ ಚಟುವಟಿಕೆಗಳನ್ನು ಶನಿವಾರದಂದು ಪುನರಾವರ್ತಿಸಲು ಮರೆಯಬೇಡಿ. ಕೊನೆಯಲ್ಲಿ ಮಕ್ಕಳಿಗೆ ಒಂದು ಅಭಿನಯ ಗೀತೆಯನ್ನು ಹೇಳಿಕೊಡಿ. ಎಲ್ಲರಿಗೂ ಧನ್ಯವಾದಗಳು.